ನಮಸ್ಕಾರ, PREETHIYINDA KALA ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಇವತ್ತು ಗುರುವಾರ, ರಾಯರ ವಾರದ ದಿವಸ ನನ್ನ ಹೊಸ ಫೇಸ್ಬುಕ್ ಪೇಜ್ ಪ್ರೀತಿಯಿಂದ ಕಲಾ ಅನ್ನತಕ್ಕಂಥ ಫೇಸ್ಬುಕ್ ಪೇಜಲ್ಲಿ ಹೊಸದಾಗಿ ಇವತ್ತೊಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸದಾ ಕಾಲ ಹೀಗೆ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಇರಲಿ. ಹಾಗೆಯೇ ಇವತ್ತು ಬಂದ್ಬಿಟ್ಟು ಏನು ಸ್ವೀಟ್ ರೆಸಿಪಿ ಅಂದರೆ ಹೆಸರುಬೇಳೆ ಮತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಏನಂತ ಹೇಳಿದ್ರೆ ಒಂದು ಕಪ್ಪಷ್ಟು ಹೆಸರುಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ತೊಳೆದು. ಈಗ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ತೆಂಗಿನಕಾಯಿ, ಏಲಕ್ಕಿ ಪುಡಿ, ಸ್ವಲ್ಪ ಗೋಡಂಬಿ, ಗಸಗಸೆನ ಇವನ್ನ ಚೆನ್ನಾಗಿ ರುಬ್ಕೋತೀನಿ. ರುಬ್ಕೊಂಬಿಟ್ಟು ಈಗ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಹೆಸರು ಬೇಳೆ, ಅದನ್ನು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಿಕೊಂಡು ಈಗ ರುಬ್ಬಿರ್ತಕ್ಕಂಥದ್ದನ್ನ ಅದ್ರ ಇದಕ್ಕೆ ಹೆಸರು ಬೇಳೆಗೆ ಬೆಂದಿರೋದಕ್ಕೆ ಸೇರಿಸ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೇಕು. ನೀರು ಯಾವ ಥರ ಹಾಕ್ಕೋಬೇಕು ಅಂತ ಹೇಳಿದ್ರೆ, ನಾವು ಬೇಯಿಸಿರೋದು ಏನು ಹೆಸರುಬೇಳೆ ಇರುತ್ತೆ ಅದಕ್ಕೆ ಶಾವಿಗೆ ಎಷ್ಟು ತೊಗೊಂಡಿರ್ತೀವಿ ಅದಕ್ಕೆ ನಾಲ್ಕು ಕಪ್ಪಷ್ಟು ನೀರು ಹಾಕಿ, ಒಂದು ಕಪ್ಪು ಶಾವಿಗೆ ತೊಗೊಂಡ್ರೆ ನಾಲ್ಕು ಕಪ್ಪಷ್ಟು ನೀರು ಹಾಕಿ ನೋಡಿರಿ. ಬೆಲ್ಲ ಏನೂ ಇಲ್ಲ, ಚೆನ್ನಾಗಿದೆ ಅದರಲ್ಲಿ. ಹಂಗಾಗಿ ಮೇಲ್ಗಡೆದೇ ಹಾಕ್ಕೊಂಡಿದ್ದೀನಿ ಬೆಲ್ಲ ಕರಗಿಸಿರೋದನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ಅದು ಕರಗಿದ್ದಾದ ನಂತರ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೋತಾ ಇದ್ದೀನಿ. ದ್ರಾಕ್ಷಿನ ಒಂದೆರಡು ಸಾರಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಸಹ ವಾಶ್ ಮಾಡಿಬಿಟ್ಟೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಒಂದು ಬೌಲಲ್ಲಿ ಒಂದು ಬೌಲು ಶಾವಿಗೆ ತೊಗೊಂಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲ ರೋಸ್ಟೆಡ್ ಸಿಗುತ್ತೆ, ಅದಾದರೂ ಹಾಕ್ಕೋಬೋದು. ನಾನು ಪ್ಲೈನ್ ಇರೋದ್ರಿಂದ ಅದನ್ನು ಸ್ವಲ್ಪ ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ. ಹುರಿದಾಗಿದೆ ನೋಡಿ, ಆಗಿದೆ ಇದು. ಈಗ ಅದಕ್ಕೆ ಆವಾಗಲೇ ಹೆಸರುಬೇಳೆ ಮತ್ತು ರುಬ್ಬಿರ್ತಕ್ಕಂಥ ಕಾಯಿ, ಗಸಗಸೆ, ಗೋಡಂಬಿ ಮತ್ತು ಏಲಕ್ಕಿ ಪುಡಿ, ಅದನ್ನು ಬೆಂದಿರ್ತಕ್ಕಂಥ ಹೆಸರುಬೇಳೆ ಮಿಕ್ಸ್ ಮಾಡಿರೋದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಶಾವಿಗೆ ಮತ್ತು ಗೋಡಂಬಿ ದ್ರಾಕ್ಷಿನ ಹಾಕಿ ಹುರ್ಕೊಂಡಿದ್ವಲ್ಲ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಕುದಿನ ಕುದಿಸ್ಕೊಂಬಿಡಬೇಕು. ಒಂದು ಎರಡು ನಿಮಿಷ ನೋಡಿರಿ, ಈ ಥರ ಒಂದು ಎರಡು ನಿಮಿಷ. ಜಾಸ್ತಿನೂ ಬೇಯಿಸ್ಕೊಂಬಿಟ್ರೆ ಶಾವಿಗೆ ಎಲ್ಲ ಕದ್ರೋದಂಗೆ ಆಗಿಬಿಡುತ್ತೆ. ಹಾಗಾಗಿ ಒಂದು ಎರಡು ನಿಮಿಷ ಈ ಥರ ಹೈ ಫ್ಲೇಮ್ ಇಟ್ಟು ಕುದಿಸ್ಕೊಂಬಿಟ್ಟು ಆಫ್ ಮಾಡಿಬಿಡ್ರಿ. ಮುಚ್ಚೋದಕ್ಕೆ ಹೋಗಬೇಡ್ರಿ, ಪ್ಲೇಟ್ನ ಮುಚ್ಚಿಬಿಟ್ರೆ ಕರ್ಗೋಗ್ಬಿಡುತ್ತೆ ಶಾವಿಗೆ. ಅದರಿಂದ ಪ್ಲೇಟ್ನ ಮುಚ್ಚೋಕೆ ಹೋಗಬೇಡ್ರಿ. ಹಾಗೆಯೇ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಬಿಡ್ರಿ. ನಂತರ ನೋಡಿರಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ತುಂಬಾ ಚೆನ್ನಾಗಿತ್ತು. ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. Thanks for watching.